ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ಮೇ ಮಂತ್. ನಿಮಗೆ ಮೇ ಮಂತ್ ಹೇಗಿರುತ್ತೆ ಅಂತ ಚೆಕ್ ಮಾಡೋಣ, ಓಕೆನಾ? ಸೊ ಲಾಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ವಾಯ್ಸ್ ಬ್ರೇಕ್ ಆಗಿದೆ. I am really sorry for that. ಈ ಸತಿ ಪ್ರಾಪರಾಗಿ ಚೆಕ್ ಮಾಡ್ಬಿಟ್ಟು ಹಾಕ್ತೀನಿ. I don't know what has happen, but ಈ ಸತಿ ಪಕ್ಕ ನೀಟಾಗಿದ್ದರೆ ಮಾತ್ರ ಅಪ್ಲೋಡ್ ಮಾಡ್ತೀನಿ, ಇಲ್ಲ ಮತ್ತೆ ವಿಡಿಯೋನ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ, ಓಕೆನಾ? ಸೊ ಆಸ್ I said, ಇದು ಮೇ ಮಂತ್ ರೀಡಿಂಗ್ ಆಗಿರುತ್ತೆ. This is a general reading. ಯಾರಿಗೆಲ್ಲ ರೆಸೊನೇಟ್ ಆಗುತ್ತೆ ಅವ್ರಿಗೆ ತಗೊಳ್ಳಿ, ರೆಸೊನೇಟ್ ಆಗದಿರೋರು ದಯವಿಟ್ಟು ಅದನ್ನು ಅಲ್ಲಿಗೆ ಬಿಟ್ಬಿಡಿ. ಕಂಪಲ್ಸರಿ ನಿಮಗೆ ರೆಸೊನೇಟ್ ಆಗಬೇಕು ಅಂತ ಏನಿಲ್ಲ, because this is a general reading and collective reading ಆಗಿರುತ್ತೆ, ಓಕೆನಾ? ನಿಮಗೆ ರೆಸೊನೇಟ್ ಆಗಲೇಬೇಕು ಅನ್ನೋದಿದ್ರೆ ದಯವಿಟ್ಟು ಪರ್ಸ್ನಲ್ ರೀಡಿಂಗ್ನ ತಗೊಳ್ಳಿ, ಓಕೆನಾ? So let's start our reading. Actually ಈ ಮೇ ಮಂತಲ್ಲಿ ನಿಮ್ಮ ಲವ್ ಲೈಫ್ ಹೇಗಿರುತ್ತೆ, ನಿಮ್ಮ ಫಿನಾನ್ಸ್ ಹೇಗಿರುತ್ತೆ ಮತ್ತು ಜನರಲ್ ಲೈಫ್ ಹೇಗಿರುತ್ತೆ ಅಂತ ಚೆಕ್ ಮಾಡೋಣ, ಓಕೆನಾ? So universe, please tell me, ನನ್ನ ವ್ಯೂವರ್ಸ್ದು ಮೇ ಮಂತ್ ಹೇಗಿರುತ್ತೆ? Please tell me. Love ಲೈಫಲ್ಲಿ ಹೇಗಿರುತ್ತೆ? ಓಕೆ. ಹ್ಞೂ ಹ್ಞೂ ಸೊ ಅವರ ಫಿನಾನ್ಸಲ್ಲಿ ಹೇಗಿರುತ್ತೆ? This I'm sorry, please forgive me. ನಮ್ಮ ಮನೆ ಸ್ವಲ್ಪ ರೋಡ್ ಪಕ್ಕನೇ ಇರೋದ್ರಿಂದ ಬ್ಯಾಕ್ಗ್ರೌಂಡ್ ನಾಯ್ಸಸ್ ಜಾಸ್ತಿ ಕೇಳಿಸುತ್ತೆ, ಗಾಡಿಗಳು ತುಂಬಾ ಓಡಾಡುತ್ತೆ, ಹಾಗಾಗಿ. ಸೊ ನಾನು ಇವತ್ತು ಫಿನಾನ್ಸ್ ಹೇಗಿರುತ್ತೆ, ಫಿನಾನ್ಸ್ ಆರ್ ಕರಿಯರ್. ಹ್ಞೂ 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 ಓಕೆ. ಸೊ ಅವ್ರಿಗೆ ಜನರಲ್ ಆಗಿ ಹೇಗಿರುತ್ತೆ, ಜನರಲ್ ಅಥವಾ ಫ್ಯಾಮಿಲಿ what ever, general ಆಗಿ ಹೇಗಿರುತ್ತೆ? ಓಕೆ. ಸೊ ಮೇ ಮಂತಿಗೆ ಅವರಿಗೆ ಚಾಲೆಂಜ್ ಏನಾಗಿರುತ್ತೆ? What's the challenge for the May month? Challenge ಏನಾಗಿರುತ್ತೆ? Abundance. Hmm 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 I will keep this card here. ಓಕೆನಾ? Can I see it? ಎಲ್ಲ ಕಟ್ಸ್ ಕಾಣಿಸ್ತದ್ಯಾ? So so okay, what you don't see coming, courage. ಏನೋ ನಿಮಗೆ ತಿಳಿತಾ ಇಲ್ಲ ಈ ಮಂತಲ್ಲಿ ಅನ್ನೋದು ಕರೇಜ್ ಇದೆ. ವೇಟ್, ನಾನು ಎಲ್ಲ ಕಾರ್ಡ್ಸ್ನ ಸ್ವಲ್ಪ ಕಾಣಿಸೋ ರೀತಿ ಶಿಫ್ಟ್ ಮಾಡ್ತೀನಿ, ಓಕೆನಾ?
So here it is. ಸ್ವಲ್ಪನಾದ್ರು ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಮತ್ತು ಎಲ್ಲರದು ಮೂಡ್ ಚಂದ ಇದೆ ಅನ್ಸುತ್ತೆ ಅಲ್ವಾ? ಪೀಸ್ಫುಲ್ಲಾಗಿ ಶಾಂತಿಯುತ ಆಗಿದ್ರೆ ವಿಡಿಯೋ ನೋಡ್ಬೇಕಾದ್ರೆ. ಹಾಗಾಗಿ ಫೌಂಟೇನ್ ನೋಡಿ ಎಷ್ಟು ಕಾಮಾಗಿ ಇಳಿತಾ ಇದೆ, ರೈಟ್? ಸೊ ಲವ್ ಲೈಫಲ್ಲಿ ಬಂದ್ಬಿಟ್ಟು ನಿಮ್ಮ ಫ್ರೆಂಡ್ಸ್ಗಳನ್ನ ನೋಡಿ ಎಲ್ಲೋ ಒಂದು ಸ್ವಲ್ಪ ಬೇಜಾರಾಗಿದ್ರೆ ಅನ್ಸುತ್ತೆ. ನನ್ನ ಫ್ರೆಂಡ್ಸ್ಗಳದ್ದು ಮದುವೆ ಆಗ್ತಿದೆ ಅಂತನೋ ಅಥವಾ ಅವ್ರ ಲೈಫ್ ಲವ್ ಲೈಫಲ್ಲಿ ಚೆನ್ನಾಗಿದೆ ಅಂತನೋ ಎಲ್ಲ ಸ್ವಲ್ಪ ಕಂಪ್ಯಾರಿಸನ್ ನಡೀತಾ ಇತ್ತು ಇನ್ the past, ಓಕೆನಾ? ಪ್ರೆಸೆಂಟಲ್ಲಿ ಸ್ವಲ್ಪ ಲವ್ ರಿಲೇಷನ್ಶಿಪ್ಪಲ್ಲಿ ಚೆನ್ನಾಗಿ ನಡೀತಾ ಇದೆ. ನಿಮ್ಮ ಪಾರ್ಟ್ನರ್ ಜೊತೆ ತುಂಬ ಸ್ವಲ್ಪ ಹೊಂದಾಣಿಕೆ ಇದೆ, ಚೆನ್ನಾಗಿದೆ, ಏನೋ ಒಂದು ಹೊಸದಾಗಿ ಖುಷಿ ತಂದೆಯಿಂದ ಇದ್ದೀರಾ. ಆ್ಯಂಡ್ ಫ್ಯೂಚರಲ್ಲಿ ನಿಮ್ಮ ಪಾರ್ಟ್ನರ್ ಜೊತೆ ಎಲ್ಲೋ ಒಂದು ಕಡೆ ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋ ಸಾಧ್ಯತೆ ಇರುತ್ತೆ. ಆ್ಯಂಡ್ ನಿಮ್ಗೆ ಅದು ಸತ್ಯ ಗೊತ್ತಿದ್ರೂ ಕೂಡ ಗೊತ್ತಿಲ್ಲದೇ ಇರೋ ಥರ, I mean what to say, ಅದನ್ನು ಹಾಗೆ ಕವರ್ ಮಾಡ್ತೀರ, ಓಕೆನಾ? ಸೊ ಫೈನಾನ್ಸಲ್ಲಿ ತುಂಬಾ ಸ್ಟ್ರೆಸ್ ಇದೆ, ಪ್ರಾಬ್ಲಮೆಟಿಕ್ ಅಂತೂ ತುಂಬಾ ಇದೆ financially. I don't know what's your problem, but ತುಂಬಾ ಫಿನಾನ್ಷಿಯಲಿ ಪ್ರಾಬ್ಲಮ್ ಕಾಣಿಸ್ತಿದೆ. ಪಾಸ್ಟಲ್ಲೂ ಕೂಡ ನಿಮಗೆ ಯಾವುದೋ ಒಂದು ದುಡ್ಡಿಂದ ಸಮಸ್ಯೆಯಿಂದ ತುಂಬಾ ಸ್ಟ್ರೆಸ್ ಆಗಿದ್ರೆ, ಅಕಸ್ಮಾತ್ ನೀವು ಸ್ಟಡೀಸಲ್ಲಿದ್ದರೆ ಅಥವಾ ಎಜುಕೇಷನಿಂದ ಇದ್ದರೆ ಅದು ಕೂಡ ಆಗುತ್ತೆ. ತುಂಬಾ ಸ್ಟ್ರೆಸ್ ಆಗಿದ್ರೆ, ತುಂಬಾ ಪ್ರಾಬ್ಲಮೆಟಿಕ್ ಸಿಚುಯೇಷನ್ನ ಫೇಸ್ ಮಾಡಿದ್ದೀರಾ ನಿಮ್ಮ ಜಾಬಲ್ಲಾಗಿರ್ಬೋದು, ವರ್ಕ್ ಲೈಫಲ್ಲಾಗಿರ್ಬೋದು. ಆ್ಯಂಡ್ ಕರೆಂಟ್ಲಿ ಸ್ವಲ್ಪ ಜನ ಜೊತೆ ದುಡ್ಡು ತಗೊಂಡು ಮೋಸ ಹೋಗಿರೋವಂಥ ಸಾಧ್ಯತೆ ಇದೆ. ಅಂದರೆ ನೀವು ಇನ್ನೊಬ್ರಿಗೆ ದುಡ್ಡು ಕೊಟ್ಟು ನಿಮ್ಮ ಯಾರೋ ಒಬ್ಬರು ಆ ದುಡ್ಡು ನಿಲ್ಸ್ಕೊಂಡು ಹೋಗಿರೋದು ಅಥವಾ ನಿಮಗೆ ಮೋಸ ಮಾಡಿರೋದು. ಆ್ಯಂಡ್ ಆಫೀಸಲ್ಲಿ ಆಫೀಸ್ ಪಾಲಿಟಿಕ್ಸ್ ನಡೀತಾ ಇರ್ಬೋದು. ಸ್ವಲ್ಪ ನಿಮಗೆ ಕರಿಯರ್ ಅಥವಾ ಫಿನಾನ್ಷಿಯಲಿ ನಿಮಗೆ ಚೆನ್ನಾಗಿ ನಡೀತಾ ಇಲ್ಲ. ಆ್ಯಂಡ್ ಫ್ಯೂಚರಲ್ಲಿ ಕೂಡ ನಿಮಗೆ ಏನು ಪ್ರಾಬ್ಲಮ್ ಆಗಿದೆ ಅಲ್ಲ, ಅದ್ರ ಬಗ್ಗೆನೇ ತುಂಬ ಯೋಚನೆ ಮಾಡ್ತೀರ, ಓಕೆನಾ? ಸೊ ಜನ್ರಲ್ ಆಗಿ ಎಲ್ಲದೂ ಕಾಂಪ್ರಮೈಸ್ ಮಾಡಿಕೊಂಡು ಒಂದು ಹೊಂದ್ಕೊಂಡು ಎಲ್ಲದಕ್ಕೂ ನಿಮ್ಮ ಹತ್ರ ಏನು ಒಳ್ಳೇದಿದೆ, ನಿಮಗೆ ಏನು ಕೊಡ್ಬೋದು ಅದನ್ನು ಎಲ್ಲರ ಹತ್ರ ಶೇರ್ ಮಾಡ್ತೀರಾ. ಬಟ್ ಎಲ್ಲೋ ಒಂದು ಕಡೆ ಅದೊಂದು ಒಂಟಿತನ ಅನ್ನೋದು ಕಾಣುತ್ತೆ ನಿಮಗೆ, ಆಯಿತಾ? ನೀವು ಏನು ಬೇಕು ನಿಮ್ಮ ಮನಸ್ಸಲ್ಲಿ ಅಂತ ಅದು ಪ್ರತಿಯೊಂದು ಶೇರ್ ಮಾಡ್ತೀರಾ. ಯಾವ ಥರನಾರು ಆಗಿರ್ಬೋದು, ನಿಮ್ಮ ಫೀಲಿಂಗ್ಸ್ ಆಗಿರ್ಬೋದು ಅಥವಾ ಫಿನಾನ್ಸ್ ಆಗಿರ್ಬೋದು ಅಥವಾ ಲವ್ ಆಗಿರ್ಬೋದು, ಯಾವ ಥರನೇ ಆಗಲಿ ಅಥವಾ ನಿಮ್ಮ ಐಡಿಯಾಸ್ ಆಗಿರ್ಬೋದು, ಅದನ್ನು ನೀವು ಶೇರ್ ಮಾಡ್ತೀರಾ ಆ್ಯಂಡ್ ಮಾಡಿದ್ದೀರಾ. ಬಟ್ ಎಲ್ಲೋ ಒಂದು ಕಡೆ ನಿಮಗೆ ತುಂಬಾ ಒಂಟಿತನ ಕಾಡುತ್ತೆ, ಓಕೆನಾ? ಸೊ ನಿಮ್ಮ ಚಾಲೆಂಜ್ ಬಂದ್ಬಿಟ್ಟು ಅಬಂಡೆನ್ಸ್. ಯಾವ ರೀತಿ ಏನು ಬರ್ತದೆ ಅಂತಂದರೆ, ಇವಾಗ ನಿಮ್ಮ ದುಡ್ಡಿನ ಪ್ರಾಬ್ಲಮ್ ಇದ್ರೆ ಅದನ್ನ ಯಾವ ಥರ ಸರಿಪಡಿಸ್ಕೊಳ್ತೀರಾ, ಇಲ್ಲ ಅದನ್ನು ಹೆಂಗೆ ನೀವು ತೊಗೊಂಡು ಹೋಗ್ತೀರಾ ಮುಂದಕ್ಕೆ ಅನ್ನೋದು ನಿಮಗೆ ದೊಡ್ಡ ಚಾಲೆಂಜ್ ಆಗಿದೆ, ಓಕೆನಾ? ಸೊ ಅದು ನಿಮಗೆ ಅದೊಂದು ಬ್ಲೆಸ್ಸಿಂಗ್ ಬರ್ತಿದ್ರು ನೀವು ಅದನ್ನು ಯಾವ ಥರ ತೊಗೊಂಡು ಹೋಗ್ತೀರಾ ಅನ್ನೋದು. ಇನ್ನೊಂದು ನಿಮಗೆ ಗೊತ್ತಿಲ್ಲದೆ ಇರೋ ಥರ, that's what you can you can not see, ಓಕೆನಾ? ನಿಮಗೆ ಗೊತ್ತಿಲ್ಲದೆ ಇರೋ ಥರ ನಿಮ್ಮನ್ನು ನೀವು ಒಂದು you don't have any idea, ಒಂದು ಬಂಡ ಬಂಡೆ ಕಲ್ಲಿಂದ ಅದು ಲೈಕ್ ಅದರಿಂದನೂ ಏನು ಬ್ಲೂಮ್ ಫ್ಲವರ್ ಬ್ಲೂಮ್ ಆಗೋದೆ ಗೊತ್ತಾ, ಆ ಥರ ನೀವು ಎಲ್ಲೋ ಒಂದು ಚಿಗುರುಕೋತೀರ, ಆಯಿತಾ? But you have that courage. ನಿಮಗೆ ಅದು ಗೊತ್ತಿಲ್ಲ ನಿಮ್ಮಲ್ಲಿ ಕರೇಜ್ ಇದೆ ಅಂತ, ಬಟ್ you will see ಈ ಮೇ ಮಂತಲ್ಲಿ ನಿಮಗೆ ಎಷ್ಟು ಕರೇಜ್ ಇದೆ, ಆ ಟಫೆಸ್ಟ್ ಸಿಚುವೇಷನಲ್ಲಿ ಕೂಡ ನೀವು ಎಷ್ಟು ಚೆನ್ನಾಗಿ ಮುಂದುವರಿತೀರ ಅನ್ನೋದು ನಿಮಗೆ ಕಾಣಿಸುತ್ತೆ, ಓಕೆನಾ? So let's see, let's clarify this cards. Comparison ಯಾಕಿದೆ ನನ್ನ ವ್ಯೂವರ್ನ ಲವ್ ಲೈಫಲ್ಲಿ ಪಾಸ್ಟ್ ಸಿಚುವೇಷನಲ್ಲಿ ಕಂಪ್ಯಾರಿಸನ್ ಯಾಕಿದೆ? ಕಂಪ್ಯಾರಿಸನ್, ಓಕೆ. ಹ್ಞೂ ನಾನು ಹೇಳಿದೆ ಫ್ರೆಂಡ್ಸ್ಗಳದ್ದು ಮದುವೆ ಆಗ್ತಿದೆ ಅಥವಾ ಅವರು ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲೋ ಒಂದು ಕಡೆ ನಿಮ್ಮನ್ನು ಅವಾಗ ಅವ್ರ ಸೆಲೆಬ್ರೇಷನ್ ಜೊತೆ marriage, bottom of the marriage. So ಅದು ಕೂಡ ಕಂಪೇರ್ ಮಾಡ್ತೀರ, ಎಲ್ಲರ ಒಂದು ಯಾಕೆ ಮದುವೆ ಆಗ್ತಿಲ್ಲ, ಇನ್ನು ರಿಲೇಷನ್ಶಿಪ್ ನನ್ನ ಜೀವನದಲ್ಲಿ ಯಾಕೆ ಒಳ್ಳೆ ಬಂದಿಲ್ಲ, ಯಾಕೆ ನಾನು ಮಾಡಿದ್ದೀನಿ, ಅದು ತುಂಬಾ ಸ್ವಲ್ಪ ಒಬ್ಸೆಸಿವ್ ಆಗಿದ್ದಾರೆ. ಅಥವಾ ನಿಮ್ಮ ಪಾರ್ಟ್ನರ್ ನಿಮ್ಮ ಜೊತೆ ತುಂಬಾನೇ ಒಬ್ಸೆಸ್ಡ್ ಆಗಿದ್ದಾರೆ, ಪೊಸೆಸಿವ್ನೆಸ್ ಜಾಸ್ತಿ ಇದೆ. ಯಾಕೋ ನಂಗೆ ಇಲ್ಲಿ ಈ ನಿಮ್ಮ ರಿಲೇಷನ್ಶಿಪ್ ಏನಿದೆ ಅದು ಸ್ವಲ್ಪ ಟಾಕ್ಸಿಕ್ ಆಗ್ತಿರೋ ಥರ ನನಗೆ ಕಾಣಿಸ್ತಾ ಇದೆ. ಇಲ್ಲಿ ಥರ್ಡ್ ಪಾರ್ಟಿ ಕೂಡ ಇರೋ ಸಾಧ್ಯತೆ ತುಂಬಾನೇ ಇದೆ, ಓಕೆನಾ? ಬಟ್ ಇಲ್ಲಿ ನನಗೆ ಇದು ಏನು ರಿಲೇಷನ್ಶಿಪ್ ನಿಮ್ಗೆ ನಡೀತಿದೆ ಅಲ್ವಾ, it's like co dependent relationship ಥರ ಅನ್ನಿಸ್ತಿದೆ. ಮನಸ್ಫೂರ್ತಿಯಾಗಿ ರಿಸೀವ್ ಮಾಡ್ತಾ ಇಲ್ಲ, ಮನಸ್ಫೂರ್ತಿಯಾಗಿ ಕೊಡ್ತಾ ಇಲ್ಲ. ಎಲ್ಲೋ ಒಂದು ಕಡೆ ನೀನು ಇದನ್ನು ಮಾಡ್ರೆ ನಾನು ಇದನ್ನು ಮಾಡ್ತೀನಿ ಅನ್ನೋ ಥರ ನಿಮ್ಮ ಲವ್ ಲೈಫಲ್ಲಿ ನಡೀತಿದೆ. Like give and take policy ಇರುತ್ತೆ ಗೊತ್ತಾ, ಆ ರೀತಿ ನಡೀತಾ ಇದೆ ನಿಮ್ಮ ಲವ್ ರಿಲೇಷನ್ಶಿಪ್ಪಲ್ಲಿ. That is not good. Co dependent relationship ನಿಜವಾಗ್ಲೂ ಅದು ಒಳ್ಳೇದಲ್ಲ, ಅದು ಸರಿ ಕೂಡ ಅಲ್ಲ, ಆಯಿತಾ? ಅದರಿಂದ ಆ ಕೋ ಡಿಪೆಂಡೆಂಟ್ ಆಗಿರೋದ್ರಿಂದನೇ ಎಲ್ಲೋ ಒಂದು ಕಡೆ ನೀವು ಕಾಂಪ್ರಮೈಸ್ ಮಾಡ್ಕೊಂಡ್ಬಿಟ್ಟಿದ್ದೀರ ಅನ್ಸುತ್ತೆ ನಿಮ್ಮ ಲೈಫಲ್ಲಿ. ನಿಮ್ಮ ಪಾರ್ಟ್ನರ್ಗೋಸ್ಕರ ಎಲ್ಲದನ್ನು ಲೈಕ್ ಸರೆಂಡರ್ ಮಾಡಿದ್ದೀರ ಅನ್ಸುತ್ತೆ ಅವರಿಗೆ. ಏನೇ ಹೇಳಿದ್ರು ಅವ್ರಿಗೆ ಕೇಳೋದು. You are really obsessed, ತುಂಬಾ ಒಬ್ಸೆಸಿವ್ ಇದೆ ಇಲ್ಲಿ ಈ ರಿಲೇಷನ್ಶಿಪ್ಪಲ್ಲಿ. That is not good. ಅದಕ್ಕೋಸ್ಕರ ಎಲ್ಲೋ ಒಂದು ಕಡೆ ನಿಮ್ಮ ರಿಲೇಷನ್ಶಿಪ್ ಮುಂದುವರಿತಾ ಇದೆ ಫಾರ್ ಸಮ್ ಕೇಸ್. ಎಲ್ಲರಿಗೂ ಹೇಳ್ತಿಲ್ಲ, ಕೆಲವೊಬ್ರಿಗೆ ಹೇಳ್ತಾ ಇದ್ದೀನಿ. ಗಿವ್ ಆ್ಯಂಡ್ ಟೇಕ್ ತುಂಬಾ ಇದೆ, that is not good. ನೀನು ನನಗೆ ಕೇರ್ ಮಾಡಿದ್ರೆ ನಾನು ನಿಂಗೆ ಕೇರ್ ಮಾಡ್ತೀನಿ, ನೀನು ನನ್ನ ಲವ್ ಮಾಡ್ತೀಯ ನಾನು ನಿನ್ನ ಲವ್ ಮಾಡ್ತೀನಿ, ನೀನು ಅಲ್ಲಿಗೆ ಹೋಗಬೇಡ ನಾನು ಅಲ್ಲಿಗೆ ಹೋಗಲ್ಲ. ವಾಟ್ಸ್ this? ಈ ರೀತಿ ತುಂಬಾ ನಡೀತಾ ಇದೆ. ಅವೇರ್ನೆಸ್ ಯಾಕಿದೆ ಇಲ್ಲಿ?
ಗೈಸ್, ನಿಮಗೆ ಗೊತ್ತು, ನಿಮಗೆ ತುಂಬ ಒಳ್ಳೆ ಪಾರ್ಟ್ನರ್ ಸಿಗ್ತಾರೆ, ನಿಮ್ಮನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ. ಎಲ್ಲೋ ಒಂದು ಕಡೆ ನಿಮ್ಗೆ ಆಪ್ಷನ್ ಇದೆ ಅಂತ ನಿಮಗೆ ತುಂಬಾ ಗೊತ್ತು. ಬಟ್ ಸ್ಟಿಲ್ ನೀವು ಈ ಪರ್ಸನ್ಗೋಸ್ಕರ you are not ready. ನೀವು ಈ ಈ ವ್ಯಕ್ತಿಗೋಸ್ಕರ ಇವ್ರನ್ನ ಬಿಟ್ಟರೆ ನಿಮ್ಮ ಲೈಫಲ್ಲಿ ತುಂಬಾ ಒಳ್ಳೆ ಆಪರ್ಚುನಿಟೀಸ್ ಬರುತ್ತೆ, ತುಂಬಾ ಚೆನ್ನಾಗಿರ್ತೀರ, ತುಂಬಾ ಖುಷಿಯಾಗಿರ್ತೀರ, ಆಯಿತಾ? ಈ ಕೆಲವೊಬ್ಬರಿಗೆ ನಿಮ್ಮ ಫ್ಯಾಮ್ಲಿ ಕೂಡ ಇಷ್ಟ ಇಲ್ಲ ಈ ರಿಲೇಷನ್ಶಿಪ್. ಬಟ್ ಎಲ್ಲೋ ಒಂದು ಕಡೆ ನಿಮ್ಮ ಒಬ್ಸೆಷನಿಂದನೋ ಅಥವಾ ನಿಮ್ಮ ಪಾರ್ಟ್ನರ್ ಒಬ್ಸೆಷನಿಂದನೋ ನೀವು ಬಿಡೋಕ್ಕಾಗ್ತಾ ಇಲ್ಲ, ಓಕೆನಾ, ಈ ರಿಲೇಷನ್ಶಿಪ್ನ. That is not good. So what's more in their relationship? What's more, what's more, what's more, what's more? You ಯಾರೋ ನಿಮ್ಮ ಕಡೆ ಬರ್ತಾ ಇದ್ದಾರೆ, ನೀವು ಬೇಡ ಅಂದರೂ ಕೂಡ ಯಾರೋ ಒಬ್ಬರು ನಿಮ್ಮ ಕಡೆಗೆ ಬರ್ತಾ ಇದ್ದಾರೆ with an offer of love, with an offer of beautiful things, with commitment, with happiness. ಅವ್ರ ಜೊತೆ ತುಂಬಾ ಚೆನ್ನಾಗಿರ್ತಾರೆ. See, bottom of the deck, ತುಂಬಾ ಚೆನ್ನಾಗಿರ್ತಾರೆ. ದಯವಿಟ್ಟು ಅದದ್ದು ಅಕ್ಸೆಪ್ಟ್ ಮಾಡಿ, ಓಕೆನಾ? ಲೈಕ್ ಬಿ ಓಪನ್, ರಿಸೀವ್ ಮಾಡಿ ಎಲ್ಲ ಬ್ಲೆಸ್ಸಿಂಗ್ಸ್ನ, ನಿಮಗೆ ಬರ್ತಾ ಇರೋ ಬ್ಲೆಸ್ಸಿಂಗ್ಸ್, ಓಕೆನಾ? ಸೊ ಫಿನಾನ್ಷಿಯಲಿ ಸ್ಟ್ರೆಸ್ ಯಾಕಿದೆ? ಫಿನಾನ್ಷಿಯಲಿ ಸ್ಟ್ರೆಸ್ ಯಾಕಿದೆ? ದುಡ್ಡಿಗೋಸ್ಕರ ತುಂಬಾ ಪ್ರೆಷರ್. ಅಕಸ್ಮಾತ್ ಯಾರಾದ್ರು ಸಾಲ ಕಡೆಯಿಂದನೂ ಪ್ರೆಷರ್ ನಿಮಗೆ ತುಂಬಾ ಜಾಸ್ತಿ ಕಾಣಿಸ್ತದೆ. ಇನ್ನೊಂದು ಕಡೆ ಫ್ಯಾಮಿಲಿ ಪ್ರೆಷರ್ ಕೂಡ ಇದೆ. ಕೆಲವರು ಪೇರೆಂಟ್ಸ್ಗೆ ಹೆಲ್ತ್ ಇಶ್ಯೂಸ್ ಇರೋ ಥರ ಕಾಣ್ತಿದೆ ಕೂಡ ನಿಮಗೆ, ಅಥವಾ ಮೆಡಿಸಿನ್ಸ್ಗೆ ದುಡ್ಡು ಶಾರ್ಟೇಜ್ ಆಗಿರೋದು, ಆ ಥರ ಎಲ್ಲ ನನಗೆ ಕಾಣಿಸ್ತಾ ಇದೆ. ಕೇರ್ಫುಲ್. ಯಾ ಹಾಗೆ ಅಥವಾ ಅವ್ರಿಗೆ ಮಾತ್ರ ತುಂಬಾನೇ ಪ್ರಾಬ್ಲಮೆಟಿಕ್ ಆಗಿದೆ ಅಲ್ಲ ಸಿಚುಯೇಷನ್. ವೈ ತುಂಬಾನೇ ಲೋ ಫೇಸಲ್ಲಿ ನಡೀತಾ ಇದ್ದಾರೆ ನಿಮ್ಮ ಪೇರೆಂಟ್ಸ್, ಓಕೆನಾ? ತುಂಬ ಟೈಮಿಂದ ಹಾಸಿಗೆ, ತುಂಬ ಟೈಮಿಂದ ಹುಷಾರಿರೋದು ಚಾನ್ಸಸ್ ತುಂಬ ಕಾಣಿಸ್ತಿದೆ. ಅದು ಒಂದು ಸ್ಟ್ರೆಸ್ ನಿಮಗೆ ತುಂಬಾನೇ ಇದೆ. ಲೈಕ್ ದುಡ್ಡು ಸಾಲ್ತಾ ಇಲ್ಲ, ದುಡ್ಡು ಸಾಲ್ತಾ ಇಲ್ಲ. ಕೆಲವೊಬ್ಬರಿಗೆ ಆಪರೇಷನ್ ಸರ್ಜರೀಸ್ ಕೂಡ ಕಾಣಿಸ್ತದೆ, ಅದಕ್ಕೋಸ್ಕರ ದುಡ್ಡು ಹೊಂದ್ಕೋತಾ ಇಲ್ಲ, ಆ ಥರ ತುಂಬಾನೇ ಆಗ್ತಿದೆ. ಸೊ ಅದು ಸರಿ ಹೋಗುತ್ತಾ, ದುಡ್ಡು ಹೊಂದ್ಕೊಳ್ಳುತ್ತಾ? ಅಕಸ್ಮಾತ್ ಆಪ್ರೇಷನ್ ಸರ್ಜರೀಸ್ ದುಡ್ಡು.
ತುಂಬ ಕಷ್ಟ ಇದೆ ಅಲ್ಲ, ತುಂಬ ಕಷ್ಟ ಇದೆ. But you have blessings, you have blessings. ಕಾಪಾಡ ಏನು ಸ್ವಲ್ಪ ದುಡ್ಡು ಇನ್ವೆಸ್ಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಿದೆ? ದುಡ್ಡು ಮಾಡೋದಕ್ಕೆ ಕೆಲವೊಬ್ರು ಏನಾಗ್ತಾ ಸ್ಪೆಂಡ್ ಮಾಡಿಸ್ಕೊಳ್ತಾ ಇದ್ದಾರೆ, ಅವ್ರು ನಿಮ್ಮಿಂದ they are receiving your but ನಿಮಗೆ ಮೋಸ. ಅದು ಕೇರ್ಫುಲ್ ಆಗಿರ್ಬೇಕು. ನೀವು ನಿಮ್ಮ ಪ್ರೀತಿಯಿಂದ ನಿಮ್ಮ ಮನಸ್ಸಿಯಾಗಿ ನೀವು ಎಲ್ಲ ಮಾಡ್ತೀರಾ. ಅಥವಾ ಕೆಲವು ಜನಗಳು ನಿಮ್ಮ ಮುಂದೆ ತುಂಬಾ ಅಫೆಕ್ಷನೇಟ್ ಆಗಿ ತೋರಿಸ್ಕೊಂಡು, ತುಂಬ ಅಫೆಕ್ಷನ್ ತೋರಿಸಿ, ತುಂಬ ಪ್ರೀತಿ ತೋರಿಸಿ ನಿಮ್ಮಿಂದ ದುಡ್ಡು ಇಸ್ಕೊಳ್ಳೋ ಸಾಧ್ಯತೆ ಇದೆ. Be careful. ಅದರಿಂದ ನೀವು ತುಂಬಾ ಯೋಚನೆ ಮಾಡ್ತೀರಾ. ಅಕಸ್ಮಾತ್ ಯಾರೇ ದುಡ್ಡು ಕೇಳಿದ್ರು ಅಥವಾ ಯಾರೇ ಏನೇ ಕೇಳಿದ್ರು ದಯವಿಟ್ಟು ಹೆಲ್ಪ್ ಮಾಡಬೇಡಿ, ದಯವಿಟ್ಟು ಸಹಾಯ ಮಾಡಬೇಡಿ. ಯಾಕೆ ಅಂತಂದರೆ ಅದು ನಿಮಗೆ ತುಂಬಾ ಪ್ರಾಬ್ಲಮೆಟಿಕ್ ಆಗುತ್ತೆ. ಓಕೆನಾ? So why is clinging to the past here? ಹ್ಞೂ ಅಕಸ್ಮಾತ್ ನೀವು ಏನಾರು ಯಾರು ಕೊಟ್ರಿ ಅಂತ ಕೇಳಿದ್ರು ಅಂತ ನೀವು ಕೊಟ್ಟರೆ ಲಾಸ್ಟಿಗೆ you will suffer. ದುಡ್ಡು ಎತ್ಕೊಂಡು ಓಡೋಗ್ತಾರೆ, ಅದ್ರ ಆಮೇಲೆ ನೀವು ಕುತ್ಕೊಂಡು ಯೋಚನೆ ಮಾಡಬೇಕಾಗತ್ತೆ. ಓಕೆನಾ? ಸೊ ದುಡ್ಡಿನ ವಿಷಯದಲ್ಲಿ ದಯವಿಟ್ಟು ಕೇರ್ಫುಲ್ ಆಗಿರಿ. ಆಲ್ರೆಡಿ ತುಂಬಾ ಪ್ರಾಬ್ಲಮ್ ಫೇಸ್ ಮಾಡ್ತಾಯಿದ್ದೀರಾ, ಮತ್ತೆ ಏನಕ್ಕೆ ಸುಮ್ಮನೆ ಸಿಕ್ಕಾಕೊಳ್ಬೇಕು ಅಲ್ವಾ? ಸೊ ಆದಷ್ಟು ದಯವಿಟ್ಟು ಕೇರ್ಫುಲ್ ಆಗಿರಿ. ಯಾರೇ ಏನೇ ಕೇಳಿದ್ರು don't give them, specially in this month. May ಮಂತಲ್ಲಿ ದಯವಿಟ್ಟು ಕೇರ್ಫುಲ್ ಆಗಿರಿ. ಓಕೆನಾ? ಮತ್ತೊಮ್ಮೆ ನಿಮಗೆ ಲಾಸಸ್ ಸ್ಟಾರ್ಟ್ ಆಗುತ್ತೆ. ನಿಮಗೆ ಯಾವುದಕ್ಕೂ ದುಡ್ಡು ಹೊಂದ್ಕೊಳ್ಳಲ್ಲ, ಅಥವಾ ನಿಮಗೆ ಬೇಕಾಗಿರೋದು ನಿಮ್ಮ ನೀಡ್ಸ್ಗೋಸ್ಕರ ನಿಮಗೆ ಸಾಕಾಗಲ್ಲ ನಿಮ್ಮ ದುಡ್ಡು. ಸೊ ಜನರಲ್ ಲೈಫಲ್ಲಿ ಕಾಂಪ್ರಮೈಸ್ ಯಾಕಿದೆ? ಅಂತೂ ಇಂತೂ ಏನೂ ಮಾಡೋಕ್ಕಾಗಲ್ಲ, ನನ್ನ ಹಣೆ ಬರದಲ್ಲಿ ಇದ್ದಿದ್ದೇ ಇದು ಅಂದ್ಕೊಂಡು ಎಲ್ಲದಕ್ಕೂ ಕಾಂಪ್ರಮೈಸ್ ಆಗಿ ಆ ದೇವ್ರಿಟ್ಟಂಗಾಗಲಿ ಅಂತ ಮುಂದುವರ್ಸ್ಕೊಂಡು ಹೋಗ್ತೀರ. ಅದರಲ್ಲೂ ನಿಮ್ಮ ಫ್ಯಾಮ್ಲಿಗೋಸ್ಕರ ತುಂಬ ಜನ ಕಾಂಪ್ರಮೈಸ್ ಮಾಡ್ತೀರ. ಆಯಿತು ಹೋಗಲಿ, ಇನ್ನೇನು ಮಾಡೋಕ್ಕಾಗುತ್ತೆ, ಕಾಂಪ್ರೋ ಆಗಲೇಬೇಕು ಅನ್ನೋ ಸ್ಥಿತಿ ಬಂದು ಕಾಂಪ್ರಮೈಸ್ ಆಗೋ ಸಾಧ್ಯತೆ ತುಂಬಾ ಇದೆ. ಓಕೆನಾ? ಸೊ ಶೇರಿಂಗ್ ಯಾಕಿದೆ ಇಲ್ಲಿ? ಹ್ಞೂ ಲೋನ್ಲಿ, ಡಿಪ್ರೆಸ್ಡ್, ಆಂಗ್ಸೈಟಿ. ತುಂಬ ರಿಗ್ರೆಟ್ ಫೀಲ್ ಮಾಡ್ತೀರಾ. ಅಕಸ್ಮಾತ್ ಯಾರ ಹತ್ರನಾದ್ರು ಏನಾದ್ರು ಶೇರ್ ಮಾಡಿಕೊಂಡ್ರೆ ತುಂಬಾ ಡಿಪ್ರೆಸ್ ಫೀಲ್ ಮಾಡ್ತೀರಾ. ಇಲ್ಲಿ ಅಲೋನ್ನೆಸ್ ಕೂಡ ಇದೆ. ಓಕೆನಾ? ಸೊ ದಯವಿಟ್ಟು ಯಾರ ಹತ್ರ ಏನೇ ಶೇರ್ ಮಾಡಿದ್ರು ಏನೇ ಕೊಡಿದ್ರು ಸ್ವಲ್ಪ ಹಿಂದೆ ಮುಂದೆ ನೋಡಿ.
ಆಯಿತಾ? ತುಂಬಾ ಲೈಕ್ ನಿಮ್ಮ ಪ್ರೀತಿನ ತುಂಬ ಹಂಚ್ಬಿಟ್ಟು ಲಾಸ್ಟಿಗೆ ನಿಮ್ಮವರೇ ನಿಮಗೆ ಕೈ ಕೊಟ್ಟು ಹೋದರೆ ಅದು ಕೂಡ ನೋವಾಗುತ್ತೆ ನಿಮಗೆ, ಆಯಿತಾ? So be careful. ಇಲ್ಲಿ ಈ ಸ್ಪೆಷಲಿ ಮೇ ಮಂತಲ್ಲಿ ಪ್ರತಿಯೊಬ್ಬರೂ ಅಥವಾ ಮೋಸ್ಟ್ ಆಫ್ you ತುಂಬ ಕೇರ್ಫುಲ್ ಆಗಿರ್ಬೇಕು ನೀವು. ಯಾಕಂದರೆ ಲವ್ ಲೈಫಲ್ಲೂ ಸರಿ ಇಲ್ಲ, ಫಿನಾನ್ಸಲ್ಲೂ ಸರಿ ಇಲ್ಲ, ಜನರಲ್ ಲೈಫಲ್ಲೂ ಸರಿ ಇಲ್ಲ. So it's not good. ಮನ್ಸೊಳಗೆ ಎಲ್ಲ ಇಟ್ಕೊಳ್ತೀರ ಪ್ರತಿಯೊಂದನ್ನು, ಜಾಸ್ತಿ ಏನು ಹೇಳ್ಕೊಳ್ಳಲ್ಲ. ತುಂಬಾ ಇಂಟ್ರೋವರ್ಟ್ ಆಗ್ತೀರ ಮೇ ಮಂತಲ್ಲಿ, ಓಕೆನಾ? ಪ್ರತಿಯೊಂದನ್ನು ಮನ್ಸೊಳಗೆ ಇಟ್ಕೊಂಡು ಏನೇ ಇದ್ರೂ ಯಾರ ಹತ್ರನೂ ಶೇರ್ ಮಾಡ್ಕೊಳ್ಳಲ್ಲ. ಆ್ಯಂಡ್ ಕೆಲವೊಬ್ಬರಲ್ಲಿ ಸ್ಪಿರಿಚುವಲ್ ಕೂಡ ಆಗ್ತೀರ, ತುಂಬ ಸ್ಪಿರಿಚುವಲ್ ಆಗಿ ಟರ್ನ್ ಆಗ್ತೀರ. ತುಂಬ ಜನಕ್ಕೆ ಇಲ್ಲಿ ನಿದ್ದೆ ಇಲ್ಲ ನಂತರ. ಸೊ ತುಂಬ ಸ್ಪಿರಿಚುವಲ್ ಆಗ್ತೀರಾ, ಸ್ಪಿರಿಚುವಲ್ ಜರ್ನಿ ಸ್ಟಾರ್ಟ್ ಮಾಡ್ತೀರಾ. ಇಲ್ಲಿ ಕೆಲವೊಬ್ರಿಗೆ ಸ್ಪಿರಿಚುವಲ್ ಅವೇಕ್ನಿಂಗ್ ಆಗ್ತಾ ಇದೆ, ವೇಕಪ್ ಕಾಲ್ ಸಿಗ್ತಾ ಇದೆ. ಸೊ ಪ್ಲೀಸ್ ಗೆಟ್ ಅಪ್, ಓಕೆನಾ? ಎಸ್, ಇನ್ನು ನೀವು ನಿಮ್ಮ ಜೀವನದಲ್ಲಿ ಪ್ರತಿಯೊಂದನ್ನು ಒಬ್ಬರೇ ಒಬ್ಬಂಟಿಯಾಗಿ ಪಾಸಿಟಿವಿಟಿ ನೆಗೆಟಿವಿಟಿನ ನೀವು ತಿಳ್ಕೊಂಡು ನೋಡಿಕೊಂಡು ಹೋಗ್ತೀರ. ವಯಸ್ ಅಬಂಡೆನ್ಸ್ ಇಯರ್ ಚಾಲೆಂಜಲ್ಲಿ ನಿಮಗೆ ಏನು ಗೊತ್ತಾ, at the end of the month, May month ಎಂಡಲ್ಲಿ ನಿಮಗೆ ಎಲ್ಲ ಸಿಗ್ತಾ ಹೋಗುತ್ತೆ. ಸ್ಪೆಷಲಿ ಫೈನಾನ್ಷಿಯಲಿ ಲಾಸ್ಟಲ್ಲಿ ಅಟ್ the end ಅದನ್ನು ನೀವು ಯಾವ ಥರ ರಿಸೀವ್ ಮಾಡ್ತೀರಾ, ಹೆಂಗೆ ಅದನ್ನು ತಗೊಳ್ತೀರಾ, ಯಾವ ಥರ ನೀವು ಕ್ರಿಯೇಟಿವ್ ಆಗಿ ನಿಮ್ಮ ಬರ್ತಿರೋ ಬ್ಲೆಸ್ಸಿಂಗ್ನ ಕ್ರಿಯೇಟಿವ್ ಆಗಿ ಯೂಸ್ ಮಾಡ್ತೀರಾ ಅನ್ನೋದೇ ನಿಮ್ಮ ದೊಡ್ಡ ಚಾಲೆಂಜ್, ಆಯಿತಾ? ಆ್ಯಂಡ್ ಯಾವ ನೀವು ಎಷ್ಟೆಲ್ಲ ನೋವಾಗಿದ್ರು ಯಾವ ಥರ ಎಲ್ಲದನ್ನೂ ಸಾಗಿಸ್ಕೊಂಡು ಹೋಗ್ತೀರಾ, ಅದರಿಂದ ಮೇಲ್ ಬರ್ತೀರಾ ಅನ್ನೋದೇ ಈ ಸತಿ ನಿಮಗೆ ಗೊತ್ತಿಲ್ಲದಿರುವಂಥ ವಿಷಯ. You will face everything. ನಿಮ್ಮಲ್ಲೇ ಗೊತ್ತಿರಲ್ಲ ಅಷ್ಟು ಸ್ಟ್ರೆಂತ್ ಇದೆ ನಿಮಗೆ. ಆ ಸ್ಟ್ರೆಂತ್ನ ಯೂಸ್ ಮಾಡಿಕೊಂಡು, ಬಟ್ ಪ್ಲೀಸ್ ಬಿ ಕ್ರಿಯೇಟಿವ್. ಎಷ್ಟು ಕ್ರಿಯೇಟಿವ್ ಆಗಿರ್ತೀರ ಆವಾಗ ನಿಮ್ಮ ಹತ್ರ ಇರೋ ಬ್ಲೆಸ್ಸಿಂಗ್ಸ್ನ ನೀವು ಯೂಸ್ ಮಾಡ್ಕೋಬೋದು, ಓಕೆನಾ? ತುಂಬಾ ಬ್ಲೆಸ್ಸಿಂಗ್ಸ್ ಇದೆ ನಿಮಗೆ, ಸೊ ಯೂಸ್ it properly, ಓಕೆನಾ? So what's the advice for you? Please give my viewers some guidance. ನನ್ನ ವ್ಯೂವರ್ಸ್ಗೆ ಗೈಡೆನ್ಸ್ ಕೊಡಿ. ಎಜುಕೇಷನ್, ನಾನು ಹೇಳಿದೆ ನಿಮಗೆ ಕ್ರಿಯೇಟಿವ್ ಆಗಿರಿ, ಇರೋ ಆಪರ್ಚುನಿಟಿನ ಬಳಸ್ಕೊಳ್ಳಿ ಅಂತ. ಹಾಗೆ ಕೂಡ ನಿಮ್ಮ ಇದು ಕೂಡ ಎಜುಕೇಷನ್, I mean guidance.
Open yourself to new learnings by relaxing and absorbing information rather than in the old logical structure way. Alternatively, it may be time for you to teach others. In this case, draw from your own wisdom, not books. ಈಗ ನೀವು ಏನು ಮಾಡಬೇಕು ಅಂತಂದರೆ, ಆರಾಮಾಗಿ ಬುಕ್ ಇಟ್ಕೊಂಡು ಓದೋದಲ್ಲ, ಕಲಿತೀನಿ ಓದ್ಕೋತೀನಿ ಆ ಥರ ಅಲ್ಲ. ಇವಾಗ ನೀವು ಜೀವನದಲ್ಲಿ ಹೊಸ ಪಾಠಗಳನ್ನ ಕಲಿಬೇಕು. ಅದಕ್ಕೆ ನೀವು ಆರಾಮಾಗಿ ಶಾಂತಿಯಿಂದ ಪ್ರತಿಯೊಂದು ಇವಾಗ ಯೂನಿವರ್ಸ್ ಕಡೆಯಿಂದನೋ ಅಥವಾ ನೀವು ಏನೇ ನಿಮ್ಮ ಸುತ್ತಮುತ್ತ ನಡೀತಾ ಇದೆ ಅಲ್ವಾ, ಅದರಿಂದ ಅಬ್ಸರ್ವ್ ಮಾಡ್ಕೊಂಡು ತಿಳ್ಕೊಳ್ಳಿ. ಅದರಿಂದ ಕಲಿಯೋದು ತುಂಬಾ ಇದೆ ನಿಮಗೆ. ಏನು ನಿಮ್ಮ ಸುತ್ತಮುತ್ತ ನಡೀತಿದೆ ಅದರಿಂದ ಕೆಲವು ಪಾಠಗಳು ಕಲಿಯೋಕ್ಕಿದೆ, ಅದನ್ನು ದಯವಿಟ್ಟು ಕಲೀರಿ, ಆಯಿತಾ? ಮತ್ತು ಇನ್ನು ಕೆಲವೊಬ್ರಿಗೆ ಸ್ವಲ್ಪ ಕಲಿಸೋದಿದೆ, ಅದನ್ನು ಕೂಡ ಮಾಡಿ. ನೀವು ಯಾರ್ಯಾರಿಗೆಲ್ಲ ಕಲಿಸ್ಬೇಕು ಅಂತ ಇದ್ದೀರಾ, ಬುದ್ಧಿ ಕಲಿಸ್ಬೇಕು ಅಂತ ಇದ್ದೀರಾ, ಅದನ್ನು ದಯವಿಟ್ಟು ಮಾಡಿ. ಆ್ಯಂಡ್ ನಿಮ್ಮ ವಿಸ್ಡಮಿಂದ ನೀವು ಮಾಡಿ. ಬುಕ್ಸ್ ಓದೋದ್ರಿಂದ ಏನೂ ಏನೂ ಆಗಲ್ಲ, ಆಯಿತಾ? So be open to learn. ಏನೇನು ಪಾಠಗಳು ನಿಮಗೆ ಈ ಯೂನಿವರ್ಸ್ ಕಲಿಸುತ್ತಲ್ಲ, ಅದಕ್ಕೆ ಓಪನ್ ಆಗಿರಿ. The great crystal. You look at the source of your inner power. Do not underestimate yourself. Every thought, word, and action radiates an energy that affects others and draws situations and people to you. Make sure you aims are the, uh, for the highest good. Great currents of energy will emanate from you, enabling you to be a power generator to help the world. So ಈಗ ನೀವು ನಿಮ್ಮ ಏನಿದೆ ಅಲ್ಲ, ನಿಮ್ಮ ಇನ್ನರ್ ಪವರ್ ಏನಿದೆ, ನಿಮ್ಮ ಒಳಗಿನ ಶಕ್ತಿ ಏನಿದೆ, ಅದನ್ನು ನೀವು ತಿಳ್ಕೊಬೇಕು. ಅದನ್ನು ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ, ಆಯಿತಾ? ನೀವು ಏನು ಯೋಚನೆ ಮಾಡ್ತೀರಾ ಅಥವಾ ನೀವು ಏನು ಆ್ಯಕ್ಷನ್ ತೊಗೊಳ್ತೀರಲ್ವ, ಅದು ಪ್ರತಿಯೊಂದನ್ನು ಅಫೆಕ್ಟ್ ಮಾಡುತ್ತೆ, ಆಯಿತಾ? ಪ್ರತಿಯೊಂದನ್ನು ಅಫೆಕ್ಟ್ ಮಾಡುತ್ತೆ. ಅದರಿಂದನೇ ನಿಮಗೆ ಜನಗಳು ಕೂಡ ಹತ್ರನೂ ಹಾಕ್ತಾರೆ, ದೂರನೂ ಆಗ್ತಾರೆ. ಪ್ರತಿಯೊಂದು ನೀವು ಏನು ಮಾಡ್ತೀರಾ ನಿಮ್ಮ ಸ್ವಂತದಿಂದ ಅದ್ರ ಮೇಲೆ ಡಿಪೆಂಡ್ ಆಗಿದೆ. ಆದಷ್ಟು ಒಂದು ಮೇಲೆ ಹೈಯರ್ ಗುಡ್ ಅಂತಂದರೆ ಯಾವುದು ಬೆಟರ್ ವರ್ಷನ್ ಇದೆ ಅಲ್ಲ ನಿಮಗೋಸ್ಕರ, ಅದನ್ನು ಏಮ್ ಮಾಡಿ ಆದಷ್ಟು, ಆಯಿತಾ? ಆವಾಗ ನಿಮ್ಮ ಎನರ್ಜಿ ಏನಿದೆ ತುಂಬ ಹೈ ಆಗುತ್ತೆ. ಸೊ ಆಗ ನಿಮ್ಮ ಪವರ್ ಇನ್ನೂ ಜಾಸ್ತಿ ಆಗುತ್ತೆ. You will help the world. ನಿಮಗೆ ವರ್ಲ್ಡ್ಗೆ ಕೂಡ ನೀವು ಹೆಲ್ಪ್ ಮಾಡ್ಬೋದು. So last is to find equilibrium in every you equally and work and play in balance. To keep your chakras in balance, breathe deeply into any part of your body that feel tense or low in energy. ಈಗ ನೀವು ಪ್ರತಿಯೊಂದು ಏರಿಯಾದಲ್ಲೂ ನಾನು ಹೇಳ್ದಾಗೆ ನಿಮ್ಮ ಲವ್ ಲೈಫಲ್ಲೂ ಸರಿ ಇಲ್ಲ, ನಿಮ್ಮ ಕರಿಯರಲ್ಲೂ ಸರಿ ಇಲ್ಲ, ಅಥವಾ ಫೈನಾನ್ಸಲ್ಲೂ ಸರಿ ಇಲ್ಲ, ನಿಮ್ಮ ಜನರಲ್ ಲೈಫಲ್ಲೂ ಸರಿ ಇಲ್ಲ. ಹಾಗಾಗಿ ಕರೆಕ್ಟಾಗಿ ನಿಮಗೆ ಗೈಡೆನ್ಸ್ ಬಂದಿದೆ. ಪ್ರತಿಯೊಂದು ಜಾಗದಲ್ಲೂ ಇವಾಗ ನೀವು ಒಂದು ಬ್ಯಾಲೆನ್ಸ್ನ ಕ್ರಿಯೇಟ್ ಮಾಡಬೇಕು, ಓಕೆನಾ? ಆ್ಯಂಡ್ ಆದಷ್ಟು ಪ್ರತಿಯೊಂದಕ್ಕೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಿ. ಲವ್ ಲೈಫಲ್ಲಾಗಲಿ, ಕರಿಯರಲ್ಲಾಗಲಿ, ಜನರಲ್ಲಾಗಲಿ ಆದಷ್ಟು ಇಂಪಾರ್ಟೆನ್ಸ್ ಕೊಡಿ, ಎಲ್ಲರಿಗೂ ಈಕ್ವಲ್ ಇಂಪಾರ್ಟೆನ್ಸ್ ಕೊಡಿ. ಮತ್ತು ನಿಮ್ಮ ವರ್ಕ್ ಮತ್ತು ನಿಮ್ಮ ಏನು ನಿಮ್ಮ ಜನರಲ್ ಆಗಿದೆ ಅಲ್ಲ, ಅದನ್ನು ಬ್ಯಾಲೆನ್ಸ್ ಮಾಡಿ. ಮತ್ತು ಅಕಸ್ಮಾತ್ ನಿಮ್ಗೆ ಚಕ್ರಾಸ್ ಇಂಬ್ಯಾಲೆನ್ಸ್ ಆಗ್ತಿದೆ ಅಂತಂದರೆ ಮೆಡಿಟೇಟ್ ಮಾಡಿ. ಮೆಡಿಟೇಟ್ ಮಾಡಿದಾಗ ನಿಮ್ಮ ಬಾಡಿಲಿ ಸ್ವಲ್ಪ ಎನ್ಹಾನ್ಸ್ ಆಗುತ್ತೆ ಎನರ್ಜೀಸ್, ಆಯಿತಾ? ನಿಮ್ಗೆ ಎಲ್ಲಿ ಹಿಂಸೆ ಅನ್ನಿಸ್ತಿದೆ, ಯಾವ ಪಾರ್ಟ್ ಸ್ಟ್ರೆಸ್ ಅನ್ನಿಸ್ತಿದೆ, ಅಲ್ಲಿಗೆ ಲೈಕ್ ಡೀಪ್ ಬ್ರೀತ್ ಮಾಡಿ, ಇನ್ಹೇಲ್ ಮಾಡಿ, ಪ್ರತಿಯೊಂದು ಸಾಲ್ವ್ ಆಗುತ್ತೆ, ಓಕೆನಾ? So that's it for today. Thank you for tuning in. Love you all. Take care. Bye.